Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇನ್ನು ಕನ್ನಡದಲ್ಲಿ ವೆಬ್ ವೆಬ್ ಸೀರೀಸ್ಗಳೇ ಹವಾ ಅಂತಲೇ ಹೇಳ್ಬೋದು. ವೆಬ್ ಸೀರೀಸ್ಗಳ ಒಂದು ಹವಾ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಜೀ ಕನ್ನಡದಲ್ಲಿ ಶ್ರುತಿ ನಾಯ್ಡು ಮತ್ತು ರಮೇಶ್ ಇಂದಿರಾ ಸರ್ ಒಂದು ನಿರ್ದೇಶನದಲ್ಲಿ ನಡೆದಂಥ ಒಂದು ಅಯ್ಯನ ಮನೆ ಸಿ ವೆಬ್ ಸೀರೀಸು ತುಂಬಾ ಹಿಟ್ನ ಪಡ್ಕೋತಾ ಇದೆ. ಅಯ್ಯನ ಮನೆ ಒಂದು ವೆಬ್ ಸೀರೀಸ್ ಏನಿತ್ತು ಅದು ಸಖತ್ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ವೈರಲ್ ಪಡ್ಕೊಂಡಿದೆ ಅಂತಲೇ ಹೇಳ್ತೀನಿ. ತುಂಬಾ ಹಿಟ್ ಪಡ್ಕೊಳ್ತಾ ಇದೆ. ಇನ್ನು ಈ ಜಸ್ಟ್ ಮೇ ಟ್ವೆಂಟಿ ಫಿಫ್ತಲ್ಲಿ ಅದು ಲಾಂಚ್ ಆಗಿದ್ದು, ಇವಾಗ ಅದರ ಒಂದು ಟಿ ಆರ್ ಪಿ ಆಗಿರ್ಬೋದು, ಅವರ ಒಂದು ಯಶಸ್ಸು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗಾಗಿ ಈಗ ಕನ್ನಡದಲ್ಲಿ ನಿರ್ದೇಶಕರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಸೀರಿಯಲ್ ಮಾಡುವಂಥ ಒಂದು ಬಳಗ ಏನಿತ್ತು ಅದು ವೆಬ್ ಸೀರೀಸ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಒಂಥರ ಸೀರಿಯಲ್ಸ್ ಟೈಪನ್ನೇ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಟ್ರೆಂಡಿಂಗಲ್ಲಿರೋ ಇದೆ ಈಗ ಒಂದು ವೆಬ್ ಸೀರೀಸ್ಗಳ ಒಂದು ಹಾವಳಿ ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಪಾರು ಸೀರಿಯಲ್ ಆಗಿರ್ಬೋದು, ಹಿಟ್ಲರ್ ಕಲ್ಯಾಣ, ಮತ್ತು ನಮ್ಮ ಬ್ರಹ್ಮಗಂಟು ಆ ಸೀರಿಯಲ್ ಮಾಡಿದಂತಹ ಒಂದು ಏನು ತಂಡ ಇತ್ತು, ಅದೇ ಸೀರಿಯಲ್ ಮಾಡಿದಂತಹ ಒಂದು ತಂಡ ಈಗ vinay gowda ಮತ್ತು mokshitha ಅವ್ರನ್ನ ಸೇರಿ ಒಂದು ವೆಬ್ ಸೀರೀಸ್ ಕೂಡ, ಮೈಕ್ರೋ ವೆಬ್ ಸೀರೀಸ್ ಕೂಡ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಈ ಎರಡು ಜೋಡಿನ ಬಹಳಷ್ಟು ಇಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪಾರು, ಬ್ರಹ್ಮಗಂಟು, ಹಿಟ್ಲರ್ ಕಲ್ಯಾಣ ಅಂತಹ ಒಂದು ಬಿಗ್ ಬಿಗ್ ಸೀರಿಯಲ್ಗಳನ್ನ ಮಾಡಿದಂತಹ ಏನು ದಿಲೀಪ್ ರಾಜ್ ಇದ್ದಾರಲ್ಲ ಅವರು, ಅಂದರೆ ಧೃತಿ ಕ್ರಿಯೇಷನ್ ಮುಖಾಂತರ ಈ ಒಂದು ಮೈಕ್ರೋ ವೆಬ್ ಸೀರೀಸು ಬರ್ತಾ ಇರುವಂಥದ್ದು. ಶೂಟಿಂಗ್ ಎಲ್ಲನೂ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡುವಂಥ ಹಂತದಲ್ಲಿದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. mokshitha ಮತ್ತು vinay gowda ಅವರ ಒಂದು ಜಸ್ಟ್ ಒಂದು ರೀಲ್ ಕೂಡ ಹಾಕಿದ್ದಾರೆ. ಆ ರೀಲೇ ತುಂಬಾ ಚೆನ್ನಾಗಿ ವ್ಯೂಸ್ ಕೊಟ್ಟಿದೆ. ಸಕ್ಕ ಟ್ರೆಂಡಿಂಗಲ್ಲಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಆ ಒಂದು ಜೋಡಿಯ ಒಂದು ಟ್ರೆಂಡಿಂಗ್ ಟ್ರೆಂಡಿಂಗ್ ಪಡ್ಕೋತಾ ಇದೆ ಅಂತ ಹೇಳ್ಬೋದು. ಶೂಟಿಂಗ್ ಸ್ಪಾಟಲ್ಲಿ ನಡೆದಂಥ ಒಂದು ಏನು ಆ ಒಂದು ಅವರಿಬ್ಬರು ಹಗ್ ಮಾಡ್ತಾ ಇರುವಂಥ ಒಂದು ಶೂಟಿಂಗ್ ಮಾಡಿದ್ರು. ಆ ಒಂದು ಶೂಟಿಂಗ್ ಫಸ್ಟು ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಆ ಒಂದು ಜೋಡಿ ಮೈಕ್ರೋ ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ ಅಂತ ಅಂದ ಮೇಲೆ ಸಾಕಷ್ಟು ಒಂದು ಪ್ರೀತಿನ ಗಳಿಸ್ತಾ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಆ ಸೀರೀ ವೆಬ್ ಸೀರೀಸ್ ಬಗ್ಗೆ ಹೇಳೋದಾದರೆ ದಿಲೀಪ್ ರಾಜ್ ಹಾಗೆ ಅವರ ಮಿಸ್ಸಸ್ ಆಗಿರ್ಬೋದು, ಅವರ ಒಂದು ತಂಡ ನಿಮ್ಗೆ ನೋಡಿರ್ಬೋದು. ಹಿಟ್ಲರ್ ಕಲ್ಯಾಣದಲ್ಲಿ ದಿಲೀಪ್ ಅವರು ಒಂದು ಪಾತ್ರನ ನಿರ್ವಹಿಸಿದ್ರು, ಮೇನ್ ಲೀಡ್ ಆಗಿ ಹೀರೋ ಆಗಿ ನಿರ್ವಹಿಸಿದ್ರು. ಅವರು ಸುಮಾರಷ್ಟು ಫಿಲಮ್ ಕೂಡ ಮಾಡಿದ್ದಾರೆ, ನಿಮ್ಗೆ ಗೊತ್ತು. ಅವರು ಇವತ್ತು ಇನ್ನು mokshitha ಮತ್ತು ನಮ್ಮ vinay gowda, mokshitha ಅವರು ಅಂತ ಅಂದ ತಕ್ಷಣ ಬಿಗ್ ಬಾಸ್ ಲೆವೆನ್ ಅಂತ ನೆನಪಾಗತ್ತೆ. ಅದಲ್ಲದೆ ನಮ್ಮ mokshitha ಅವರು ಪಾರು ಸೀರಿಯಲ್ ಮುಖಾಂತರ ಬಂದಂಥವ್ರು. ಪಾರು ಸೀರಿಯಲಲ್ಲಿ ಜನಕ್ಕೆ ನಿಜವಾಗ್ಲೂ ಕೂಡ ಎಲ್ಲ ಒಂದು ಪ್ರತಿ ಪ್ರತಿ ಒಬ್ಬರು ಹಳ್ಳಿಯಿಂದ ಸಿಟಿವರೆಗೂ ಕೂಡ ತುಂಬಾ ಇಷ್ಟಪಟ್ಟಂತಹ ಒಂದು ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಒಂದು ಮುದ್ದು ಮುಖದ ಸುಂದರಿ ಅಂತ ಹೇಳ್ತೀನಿ. ಸ್ವಾಭಿಮಾನದ ಹುಡುಗಿ. ಅವ್ರಿಗೆ ಎಷ್ಟು ಬೇಕಷ್ಟೇ ಮಾತಾಡ್ತಾರೆ. ಎಷ್ಟಿಂದಾಗಿ ಏನಾದರೂ ಮಾತಾಡಬೇಕು ಅಂದರೂ ಸುಮಾರು ಸುಮಾರಷ್ಟು ಸ ಸಲ ಯೋಚನೆ ಮಾಡಿ ಒಂದು ನಿರ್ಧಾರನ ತಗೊಳ್ಳುವಂತಹ ಹುಡುಗಿ. ಅದರಲ್ಲೂ ಕೂಡ vinay gowda ಅಂದರೆ ಸ್ವಲ್ಪ ಹಾರ್ಶ್ ವ್ಯಕ್ತಿ, ಸಡನ್ಲಿ ಮಕ್ಕೊಡ್ದಂಗೆ ಮಾತಾಡೋದು ಎಲ್ಲ ನೋಡಿದ್ದು ನಾವು ಬಿಗ್ ಬಾಸ್ ಟೆನ್ನಲ್ಲಿ. ಅಂದರೆ ಎಲ್ಲೂ ಕೂಡ ಅವರು ಹೆಂಗಂದರೆ ಮಾಸ್ ವ್ಯಕ್ತಿ ಥರ. ಸೊ ಇವರಿಬ್ಬರ ಜೋಡಿ ಒಂಥರ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದಾರೆ. ಒಂದು ಆರಡಿ ಕಟ್ಟೌಟ್ ಜೊತೆ ನಿಜವಾಗ್ಲೂ ಇವರು ಕೂಡ ಮ್ಯಾಚ್ ಆಗ್ತಾರೆ. ನಮ್ಮ mokshitha ಅವರು ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾರೆ vinay gowda ಅವ್ರಿಗೆ. vinay gowda ಅವರು ಬಿಗ್ ಬಾಸ್ ಆದಮೇಲೆ ಕೆಲವೊಂದು ಮೂವಿಗಳು ಕೂಡ ಮಾಡ್ತಾ ಇದ್ದಾರೆ ಅಂತ ಕೂಡ ಗೊತ್ತಾಯಿತು. ಅದ್ರ ಜೊತೆಗೆ ವೆಬ್ ಸೀರೀಸ್ ಕೂಡ mokshitha ಅವ್ರ ಜೊತೆ ಮಾಡ್ತಾ ಇರೋದು ಎಲ್ಲರಿಗೂ ಕೂಡ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇಬ್ಬರ ಒಂದು ಆ್ಯಕ್ಟಿಂಗ್ ನೋಡೋದಕ್ಕೆ ಸಿಕ್ಕತ್ತೆ. ಮತ್ತು ನಮಗೆ vinay gowda ಅಂದ ತಕ್ಷಣನೇ ಒಂದು ಧಾರಾವಾಹಿ ನೆನಪ ಧಾರಾವಾಹಿ ನೆನಪಾಗುತ್ತೆ. ಸುವರ್ಣದಲ್ಲಿ ನೆನಪು ಬರ್ತಾ ಇತ್ತು ಮೊದಲು. ಒಂದು ಶಿವನ ಕ್ಯಾರೆಕ್ಟರ್ನು ಕೂಡ ಮಾಡಿದರು vinay gowda ಅವರು, ತುಂಬಾ ಚೆನ್ನಾಗಿ ನಟಿಸಿದ್ರು ಆ ಒಂದು ಧಾರಾವಾಹಿಲಿ. ಅದಾದಮೇಲೆ ಧಾರಾವಾಹಿ ಅಂತಂತ ಬಂದಾಗ ಧಾರಾವಾಹಿಗಳಷ್ಟು ಮಾಡಲಿಲ್ಲ vinay gowda ಅವರು. ನೆಕ್ಸ್ಟ್ ಇವಾಗ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಕಾಣಿಸ್ಕೊಂಡ್ರು. ಅದಾದಮೇಲೆ ಎಲ್ಲಿ ಅಂತಂದರೆ ನಮ್ಮ ವೆಬ್ ಸೀರೀಸಲ್ಲಿ mokshitha ಅವ್ರ ಜೊತೆ ಕಾಣಿಸ್ಕೊತಾ ಇದ್ದಾರೆ. ಈ ಒಂದು web series almost secondary shoots ಕೂಡ ಮುಗ್ದಿದೆ. ಫಸ್ಟ್ ಶೂಟ್ ಆಲ್ರೆಡಿ ಮುಗಿಸಿದೆ, ಇನ್ನು ಸೆಕೆ ಸೆಕೆಂಡರಿ ಶೂಟ್ ಕೂಡ ಮುಗ್ದಿದೆ. ಅದ್ರ ಜೊತೆಗೆ ಡಬ್ಬಿಂಗು ಅದೆಲ್ಲ ಇರುತ್ತೆ. ಶೂಟಿಂಗ್ ತಕ್ಷಣಕ್ಕೆ ಮುಗ್ದಿದ್ದು ಕಂಪ್ಲೀಟ್ ಆದ್ರೂ ಕೂಡ ಅದರ ಹಿಂದೆ ಸಾಕಷ್ಟು ಕೆಲಸಗಳಿರುತ್ತೆ. ಅಂದರೆ ಡಬ್ಬಿಂಗ್ ಶೂಟ್ ಇರ್ಬೋದು, ಪ್ರೊಮೋ ಶೂಟ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡಬೇಕಾಗತ್ತೆ. ಜಸ್ಟ್ ಇವಾಗ ಕಂಪ್ಲೀಟ್ ಆಗಿರೋದು ಶೂಟಿಂಗ್ ಮಾತ್ರ ಕಂಪ್ಲೀಟ್ ಆಗಿರುವಂಥದ್ದನ್ನು ನಮ್ಮ mokshitha ಅವರೇ ಅವರ ಒಂದು ಸ್ಟೋರಿಲಿ ಹಾಕೊಂಡಿದ್ದಾರೆ. ಬಟ್ ಇನ್ನೂ ಕೂಡ ಅದರ ಕೆಲಸಗಳು ನಡೀತಾ ಇರುತ್ತೆ. ಒಂದು ಸಾಂಗ್ ಶೂಟ್ ಇರ್ಬೋದು, ಅದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು, ಡಬ್ಬಿಂಗ್ ಇರ್ಬೋದು, ವಾಯ್ಸ್ ಡಬ್ಬಿಂಗ್ ಇರ್ಬೋದು, ಎಲ್ಲನೂ ಕೂಡ ಇರುತ್ತೆ ಅಲ್ವಾ. ಅದರಿಂದ ಎಷ್ಟು ಕೆಲಸಗಳಿರುತ್ತೆ. ಫಿಲಮ್ ಆಗಿರ್ಬೋದು, ಫಿಲಮ್ ರೀತಿಯೇ ಅದೊಂದು ಸ್ವಲ್ಪ ಹೇಳಬೇಕಂದ್ರೆ ಅದೇ ರೀತಿ ಇರುತ್ತೆ. ಒಂದು ಮೂರು ಗಂಟೆ ಕಾಲ ಕಾಲ ನೋಡುವಂಥ ಒಂದು ಸೀರೀಸ್ ಆಗಿರುತ್ತೆ ಇದು. ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಯ್ಯನ ಮನೆ. ಅದೇ ರೀತಿಯಲ್ಲಿ ಈ ಒಂದು ಮೈಕ್ರೋ ವೆಬ್ ಸೀರೀಸ್ ಕೂಡ ಒಂದು ರೊಮಾ ಒಂದು ಲವ್ ಸ್ಟೋರಿ ಥರ ಇರುವಂಥದ್ದು. ಲವ್ ಸ್ಟೋರಿ ಮೇಯ್ನ್ ಇದರಲ್ಲಿ ತಗೊಂಡಿರುವಂಥದ್ದು ಇಷ್ಟ ಆಗುತ್ತೆ ಎಲ್ಲರಿಗೂ ಅನ್ನೋದನ್ನು ಕೂಡ ಗೊತ್ತಾಗ್ತಾ ಇದೆ. ಖಂಡಿತ ಈ ಜೋಡಿ ಇನ್ನು ವೆಬ್ ಸೀರೀಸ್ ಬರೋದಕ್ಕಿಂತ ಮುಂಚೆನೇ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಕುತೂಹಲನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಈ ಒಂದು ಸೀರೀಸ್ ವೆಬ್ ಸೀರೀಸ್ ಹಿಟ್ಟಾಗೋದ್ರಲ್ಲಿ ಡೌಟೇ ಇಲ್ಲ. mokshitha ಅವ್ರಿಗಾಗಿರ್ಬೋದು, vinay gowda ಅವ್ರಿಗೆ ಆಗಿರ್ಬೋದು, ಇಬ್ರಿಗೂ ಕೂಡ ಒಂದು ಯಶಸ್ಸನ್ನ ತಂದ್ಕೊಡುತ್ತೆ, ಒಂದು ಹೆಸರನ್ನ ತಂದ್ಕೊಡುತ್ತೆ ಈ ವೆಬ್ ಸೀರೀಸ್ ಅಂತ ಗೊತ್ತಾಗ್ತಾ ಇದೆ. ಒಳ್ಳೇದಾಗಲಿ ಇಬ್ರಿಗೂ ಕೂಡ. ನಮ್ಮ ಸಪೋರ್ಟ್ ಯಾವಾಗಲೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಇದ್ದೇ ಇರುತ್ತೆ. ಯಾಕೆಂದರೆ ಬಿಗ್ ಬಾಸ್ ರಿವ್ಯೂ ಆದ ರಿವ್ಯೂವರ್ ಅಂದ ಮಾತ್ರಕ್ಕೆ ಒಂದು ಬಿ ಬರೀ ರಿವ್ಯೂ ಮಾಡಿ ಬಿಗ್ ಬಾಸ್ ಮುಗಿದ ತಕ್ಷಣ ಬಿಡುವಂಥದ್ದಲ್ಲ. ಅವ್ರು ಏನೇ ಪ್ರಾಜೆಕ್ಟ್ ಮಾಡಿದ್ರೂ ಕೂಡ ಅವರಿಗೆ ಒಂದು ಸಪೋರ್ಟ್ ಕೊಟ್ಟರೆ ಆ ಒಂದು ಕೆಲಸಕ್ಕೆ ನಾವು ಕೊಡುವಂತಹ ಒಂದು ಬೆಲೆ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ mokshitha ಅವ್ರದ್ದು ಆಗಿರ್ಬೋದು, ನಮ್ಮ vinay gowda ಅವರು ಯಶಸ್ಸನ್ನು ಕಂಡುಕೊಡ್ಲಿ ಈ ಒಂದು ಪಾತ್ರ ಅಂತಲೇ ಹೇಳ್ತೀನಿ. ನಿಮಗೆಲ್ಲ ಏನಿಸ್ತಾ ಇದೆ? ಈ ಜೋಡಿ ಇಷ್ಟ ಆಗ್ತಾ ಇದೆಯಾ? mokshitha ಮತ್ತು vinay gowda ಒಂದು ಪಾತ್ರ ನಿಮಗೆಲ್ಲರಿಗೂ ಕೂಡ ಖುಷಿ ಕೊಟ್ಟಿದೆಯಾ?
ಅನ್ನೋದನ್ನು ಕೂಡ, ಯಾರೆಲ್ಲ ವೆಯ್ಟ್ ಮಾಡ್ತಾರೆ ಈ ಒಂದು ಮೈಕ್ರೋ ವೆಬ್ ಸೀರೀಸ್ಗೆ ಅನ್ನೋದನ್ನು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಅಪ್ಡೇಟ್ ಜೊತೆ ಸಿಗ್ತೀನಿ ಸ್ನೇಹಿತರೆ. Bye guys, love you. Please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡೋದನ್ನ ಮರಿಬೇಡಿ ಗೈಸ್. ಬಾಯ್.